ಪುರೈತ್ರೆ ಪುರೋಹಿತ್ರೆ, ನನ್ನ ಜಾತಕದಲ್ಲಿ ಶನಿ ಎಂಟನೇ ಮನೆ ಬಂದು ಕೂತ್ಕೊಂಡಾನಂತೆ.
ಅಲ್ಲ, ಅದಕ್ಕಿಂತ ಮೊದಲು
ಒಂಬತ್ತನೇ ಮನೆ ಖಾಲಿತೇನೆ.
ಒಂಬತ್ತನೇ ಮನೆ ಇಲ್ಲ.
ಇಲ್ಲ,
ಎಂಟ್
ಅಂದಂಗೆ ನೀ ಸಣ್ಣ ನಾ ಹೋಗುದಿಲ್ಲ ಈಗ
ನೀನ್ ಹೋಗ್ಬ ಹಂಗಾರ ಸಂಟಿಗೆ. ಏನಿಲ್ಲ,
ಅಯ್ಯ, ನೀವು ಪುರೋಹಿತ್ರಲ್ಲ,
ಹಾ. ಮತ್ತೆ ಅದೇ ಕೇಳ್ತೀನಿ ನಾ ಎಂತ ಹೇಳೋದೈತಿಗೆ?
ನಾ ಹೇಳ ಅವಾಗೆ
ಬಾ, ಬೇಡ ಬೇಡ, ಮತ್ತೆ ಹೇಳುದು ಅಂದಂಗೆ.
ಇದು ನನ್ನ ಜಾತಕ.
ಹಾ,
ಅನ್ನಂಗಿದೆ ಯಾರ?
ಅದು ನನ್ನ ಮಗ, ನನ್ನ ಮಗ, ನನ್ನ ಮಗ.
ಅಯ್ಯೋ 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 ಅಯ್ಯೋ, ನನ್ನ ಬಂಗಾರ ಗಂಡಿ, ನನ್ನ ಸಿನ್ನಿ ಗುಂಡಿ ಸಕ್ರಿ ಗುಂಡಿ, ಅಲ್ಲಿದ್ದೇವ ನೀನ್ ಎಟ್ಟು ದಿನ. ಬಾವ ಬಾವ ಬಾವ, ನೀನ್ ಎತ್ಕೊಂಡು ಮುತ್ತು ಕೊಡ್ಬೇಕು
ಚಾ ಮಾಡ್ತಿ ಬಿಳ್ಳೆ.
ಏ
ಅನ್ಸುತ್ತೆ.
ಸಕ್ರಿ ಗುಂಡಿ ಸಕ್ರಿ ಗುಂಡಿ ಅಲ್ಲಿ ಚಾ ಮಾಡ್ತಿ ಬೀಳೋದು.
ಏ ಏ ನಿಲ್ಲ. ಏ, ಅದು ಆ ಕೆಲಸ ಮಾಡಕ್ ಹೋಗ್ಬೇಡ, ಮತ್ತೆ ಆ ಕೆಲಸ ಮಾಡಕ್ ಹೋಗ್ಬೇಡ.
ಒಂದೇ ಒಂದ್ ಮುತ್ತು, ಕಿಸ್ಮಿ ಕಿಸ್ಮಿ.
ಓ ಸಾಡು ಸಾಡು, ಏ ಏ ಏ ನೀ ಸಾಡು. ಏ
ನಿಲ್ಲ ನಿಲ್ಲ ನಿಲ್ಲ.
ಮೇಲ್ ಕೊಡ್ತೀಯ ಮುತ್ತು, ಇಲ್ಲಿ ಕೊಡ್ತೀಯಾ? ಬಾ ಬಾ ಬಾ.
ಏನ್ ನಿಮ್ಮ ಮಗ ಬರ್ಗೆಟ್ಟನ ಅಂತಿನ್ನ?
ಅಪ್ಪಗೆಲ್ಲಿಂದ ಅರ್ಜೆಂಟ್, ಮಗಗೇನ? ಏ, ಅವ ನಾನು ಮೊದ್ಲೇ ಹೇಳ.
ಅಲ್ಲ, ಒಂದ್ಸರಿ ಎತ್ಕೊಂಡ್
ಏ ಬೇಡ ಬೇಡ ಬೇಡ, ಅವು ಕಾಂಬು ಸಣ್ಣ ಆದ್ರೆ ಎಲ್ಲ ದೊಡ್ಡ.
ಎಲ್ಲ ದೊಡ್ಡ.
ಅಕಸ್ಮಾತ್ ಎತ್ಕೊಂಡೆ ಅಪ್ಪ, ಬಾಯಿಗೆ ಏನ್ ಸಿಕ್ತು ಕೆಚ್ಚಾಕ್ಬಿಡ್ತೆ ಕಡೆ. ಆಗುದಲ್ಲ.
ಅಲ್ಲ, ಮಗುನ್ ಬಾಯಿಗೆ ಹಲ್ ಬಂದಿದೆ.
ಏನಾದ್ರೂ ಇಟ್ಟು ನೋಡು.
ಮಗು ಎಲ್ಲಿ ಹಲ್ ತೋರ್ಸು. ಐ, ನೀನ್ ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದೆ.
ಏ ಇಲ್ಲ, ಹಂಗೆಲ್ಲ ತೋರ್ಸುದಿಲ್ಲ ಅವ.
ಉಪ್ಪಿಲ್ಲ, ಸಕ್ಕರೆ ಇತ್ತು.
ನೀರಿಗೆ ತೋರ್ಸಿ ಉಂಟು ಪಾಯ್ಸ.
ಪಾಯಸ ಪಾಯಸ ಮಾಡಿರೋದಕ್ಕೆ.
ಎಲ್ಲಿ ಹಲ್ ತೋರ್ಸು.
ಏ, ಅವ್ನ್ ಹಲ್ಲು ನೋಡಕ್ ಬಂದೆ, ನೀನ ತೋರ್ಸಕ್ ಬಂದೆ.
ಬಾಯಿ ತುಂಬಾ ಹಲ್ಲದವು. ಯವ್ವನ ಏನಂತ ಹೇಳಿರಿ, ನನ್ ಜಾತಕ ನೋಡ್ರಿ, ನನಗ ಒಟ್ಟ ಮಕ್ಳಾಗುವಲ್ವ ಯವ್ವ. ಮದುವೆ ಆಗ ಐದು ವರ್ಷ ಆತೆ ಯವ್ವ, ಒಂದು ಮಕ್ಕಳಾಗ.
ಇದ್ರ ಗಂಡ ಗಂಟಿಗೆ ಹೇಳ ಹೇಳ ಮತ್ತೆ ನನ್ನ ಗಂಟಿಗೆ ಹೇಳ್ತಿದ್ದಲ್ಲ ಮಾರ್ರೆ ಇದು.
ಅಲ್ಲ, ನನ್ ಜಾತಕದಾಗ ದೋಷ ಐತಿ, ನೀವು ಪುರೋಹಿತ್ರಲ್ಲ.
ಮಗ ಜಾತಕ ಅದು ನೋಡೋಬ, ಜಾತಕ ನೋಡೋಬ,
ಏನು
ಜಾತಕ ಜಾತಕ.
ಜಾತ್ಕ ಬೇಡ, ಜಾತ್ಕ ನಿಂಗೆ ನೋಡ ಬತ್ತಿದ?
ಅಂದ್ರೆ ನೀವು ಪುರೋಹಿತ್ರಲ್ಲ,
ಏ ಅಲ್ಲ, ಹಂಗಲ್ಲ, ಜಾತ್ಕ ಮಸ್ತ್ ನೋಡ್ತೇನೆ.
ಅಪ್ಪು ಹೊಡಿತಿ, ಅಪ್ಪು ಹೊಡೆದು ಮಾತಾಡ್ತಾನವ.
ಹಾ, ಏ ಹಂಗ ಪ್ರೀತಿ ಭಾರಿ ಲವ್ ಅದು.
ಪ್ರೀತಿ ಬಾರಿ ಲವ್.
ಹಾ ಹಾ ಮಗ ಜಾತಕ ಮತ್ತೆ ನೋಡುವನ ಹೆಂಗದೆ ನೋಡ್ಕೊಂಡು ನೋಡುವನ ಸಾಯಿಲೆ. ಅದು ಮತ್ತೆ ಬರುತ್ತೆ ಸಾಯ್ಬೇಡ ಮತ್ತೆ ನನಗೂ.
ಹಾ, ನಿಂಗೆ ರೇಖೆ ಕಂಬದ್ಲು
ಮತ್ತೆ ನಿಂಗೆ ಕೈ ನಿನ್ ಕೈಯಿನ ಕೈ ಇರ್ತೀಯಲ್ಲ ನೀನು, ಅದಕ್ಕೆ ನಿಂಗೆ. ಹಾ ಮಗ ಇಲ್ಲಿ ಬರ, ಅದ್ರ ಜಾತಕ ನೀ
ಅದು ನನ್ನ ಜಾತಕ. ನನ್ನ ಗ್ರಹ ಗತಿಗಳು ಚೆನ್ನಾಗಿಲ್ಲ.
ಏನು
ನೀ ಅಷ್ಟು ದೂರ ಹೋಗ್ಬೇಡ, ಇಲ್ಲಿ ಬರ. ಜಾತಕ ನೋಡೋಕೆ ಹೆದರಿಕೆ ಇಲ್ಲಿ ಬರ. ಹಾ, ಏನು ಹೇಳುದು?
ಹೇಳು, ಏನಾರು ಹೇಳು, ಮರ್ಯಾದೆ ಕಂತ ನೀನು.
ಏನಾದ್ರು ಏನು ಹೇಳು? ಹಾ ಹಾ ಒಂದು ಹೇಳೋ ಮರೆಯ.
ಅದ್ರ ತಿಳಿಲಿಲ್ವಾ?
ಹಾ ಹಾ ಹಾ
ಇದು
ಹಾ ಗೊತ್ತೈತೆ ನಮಗ್, ನೀ ಹೇಳ್ಕೊಡ್ತೀಯ, ನಾವು ಎಂತ ಎಕ್ಸ್ಪೋರ್ಟ್ ಮಾಡ್ತೀವಿ.
ನೀನು ನೀನು ನೋಡು ನೋಡು. ಹಾ ಹಾ ಹಾ
ರೀ ಪುರೋಹಿತ್ರು, ಯಾಕ್ರಿ ಮುಟ್ಟಿ ಮಾತಾಡ್ತೀರಾ ನೀವು?
ಏ ನೀವೇನ್ ಮಾಡ್ ಅವ ಹಂಗೆ ಹೆಂಗ್ಸರು ಬಂದು ಮಳ್ಳರ್ಸಾಯ್ತ
ಅವ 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 ಮಗ ಜಾತಕ ನೋಡು, ಜಾತಕ ನೋಡು. ಜಾತಕ
ಹಾ ಅಂತ ಇರ್ತಿದ್ದೊಂದು ಒಬ್ಬ ನಾಲ್ಗೆ ಹುಚ್ಚ ಹಾಕೊಂಡೇನೋ ಮತ್ತೆ ಪ್ಯಾಂಪರ್ಸ್ ಹಾಕಿಲ್ಲ.
ಮಗ.
ನೋಡು ಅದೇ ಮಗ, ಸೂರ್ಯ ಮ್ಯಾಲ್ ಮನೆ ನೀವು, ಚಂದ್ರ ಕೆಳಗಿನ ಮನೆ ನೀವು.
ಹಾ ಕಡೆಗೆ
ಹಾ
ದೇವ್ರ ಪುಣ್ಯ ಪುಟ್ ಪುಟ್ಟಿ ಮಂಡಲಿ ಹೇಳ
ಹೇಳು ಹೇಳು. ಹಾ, ಅದು ಭಾಳ ಭಾಳ ದೋಷ ಇದು, ಭಾಳ ದೋಷ ಇದು.
ಬಹಳ ದೋಷ ಐತ್ರಿ.
ಅಯ್ಯಪ್ಪ, ಭಾಳ ದೋಷ ಇದು. ನೀನು
ಮತ್ತ ಈಗ ಏನ್ ಮಾಡ್ಲಿ ರೀ? ನಾ ಬದುಕ್ಬೇಕ ಏನು ಸಾಯ್ಬೇಕ?
ನೀ ಸತ್ತೋಗುದಿಲ್ಲ ಮಾರೈತೀನಿ, ಎದುರು ಬೇಡ.
ತಾಯಿ ಎಲ್ಲ ಜೀವ ಕೊಡೆ.
ಏ ಏ ಮಗ, ಇಲ್ಲ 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 ಇಲ್ಲ.
ಆ ಏನಿಲ್ಲ. ಹಾ
ಅಂದಂಗೆ ನಿಮ್ಗೇನು ಗಂಡು ಮಗು ಬೇಕು,
ನನಗ್ ಗಂಡು ಮಗು ನೀ ಬೇಕು.
ಇವಂಗೇನಾದ್ರೂ ಸಾಕ ತಗೋತೀರಿ?
ಬೇಡ ನಂಗೆ ಈ ಚಿಕ್ಕಮ್ಮ ಸರಿಲ್ಲ, ಈ ಚಿಕ್ಕಮ್ಮ ಬೇಡ ನಂಗೆ.
ಹಾ, ಯಾಕ
ನಂಗೆ ಎಂತ ಸಾಕ ಕೊಡ್ತೀಯ? ಆಯ್ತು.
ಹಂಗಂತ ಹಂಗಂತ ನೋಡ್ಕೊಳಕ್ಕಾಗುದಿಲ್ಲ ನಿಂಗೆ ಅದಕ್ಕೆ. ಹಾ,
ಹಾ ಇವ ಪ್ಲಾನ್ ಹಾಕಿಯ ಚಿಕ್ಕಮ್ಮ ಅಂದ್ರೆ ನೀವು ಏನಾರು ಮಾಡ್ಬೇಕಲ್ಲ ಇವ.
ಹಾ, ಆಕಿ ಬೇಕ ನಿನಗ, ನಿನಗ ಅವನಿಗೆ, ನಿನಗ ಬಗಲಾಗೆ ಮಾಡ್ದಲ್ಲ ಹಾಕ್ಬೇಕ ನಿನಗ.
ರಾಶಿ ಮುಂದ್ ಬರ್ಬೇಡ, ಇವನ್ ಲುಂಗೆಲ್ಲ ಲೂಜತೆ ಬಂತು.
ಯಾಕೋ ಮರೆ ಸಿಕ್ಕರೆ ಬಾಯ ಅದೇ ನಾನು ಗಟ್ಟಿ ಹಿಡ್ಕಲ್ಲ ನಿಂಗೆ.
ಹಾ
ಆಕೆ ನೆಕ್ತಾಳಲ್ಲ, ಆಕಿ ಬೇಕಾಗೈತ ನಿಮಗ.
ಗ್ಯಾಂಟೆಲ್ ಹುಡ್ಕೊ ಬಂದೇವ್ ರಾಶಿ ಮತ್ತೆ ಬೇಡ.
ಏ
ಏಯ್
ಏ
ನಿನ್ನ ಪುರೋಹಿತನ ಅಂತ ನೋಡಂಗಿಲ್ಲ, ನಿನ್ ನೆಲಕ್ ಬಿಡ್ತೇನೆ.
ಏ ಏನು
ಬೇವರ್ಸ, ಏ ಬಟ್ಟೆ ಬಟ್ಟೆ ಸೆಟ್ ತರಿಸ್ತೀನಿಲ್ಲ.
ಏ ಯಾಕ?
ಹಾ ಮಾಮ ಹೊಡಿ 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 ಬಿಡ್ಬೇಡ.
ಏ ಏ ನೀ ಯಾವ ಊರಿಂದ ಬಂದದ್ದು? ಯಾ ಗ್ಯಾಂಟೆಲ್ ಹೊಡೆದ್ ಬಿಡುವೆ. ಏ ಬೇಡ ಬೇಡ, ನಾನ್ ಕೈ ಮುಟ್ಟುದಿಲ್ಲ, ನಿನ್ ಬೋಡಿ ಬೀಳೋದು. ಹಿಂಗ ತಿರುಗೊಂದೆ.
ಹಾ ಹಾ ಏ ಮತ್ತೆ
ಪುರೋಹಿತ್ರೆ ಸಮಾಧಾನ ಸಮಾಧಾನ.
ಆ ಕೆಳಗಿಳಿಸು ಕೆಳಗಿಳಿಸು, ಸಮಾಧಾನ ಮಾಡ್ತಿದ್ದ ನಂಗೆ ಕೆಳಗಿಳಿಸು.
ಏ ಇದೇ ಅಪ್ಪನ ಪವರ್ ಹೇಳು, ಅಪ್ಪನ ಪವರ್ ಹೇಳು ಅದಕ್ಕೆ.
ಅಪ್ಪ ಹೆಂಗೆ ಗೊತ್ತಿದ್ದ ನಿಂಗೆ?
ಹಾ ಮತ್ತೆ ಮಾಮೂಲಿ ಸುಟ್ಟು ಬಿಡು ನಿಂಗೆ.
ಸುಟ್ಟೆ ಬಿಡುವ.
ಅದೇ
ಅವ ಒಂದೇ ಮಂತ್ರ ಸಾಕು, ನೀ ಸತ್ಯ ಹೋತೆ ಮತ್ತೆ.
ಹೌದು,
ಮತ್ತೆ
ಹಾ ಹಾ
ಬೇಡ ಬೇಡ,
ಹಾ
ಮಾತ್ರ ಕೆಳಗಿಳಿಸು, ನಂಗೆ ತಾಂತೇತೇನೋ.
ಕಾಲಿ ಬಿದ್ದು ಬಿಡ್ತೇವೆ.
ರುದ್ರಾಕ್ಷಿ ರುದ್ರಾಕ್ಷಿ.
ಹಾ ರುದ್ರಾಕ್ಷಿ.
ಹಾ, ನಿಂದೇನೋ ತಗೊಂಡಂಗಾಯ್ತು ನಿಂಗೆ.
ಈಗ ನಾ ಅಲ್ಲ, ಮತ್ ನಾ ಎಲ್ಲಿಗೆ ಬರ್ಬೇಕು?
ಹಾ ಹಾ ಅದೇ ಮಕ್ಕಳು ಮಗ.
ಮಕ್ಕಳು ಬೇಕು ನನಗ.
ಮಕ್ಕಳು ಬೇಕಾ?
ಹಾ
ಏನು ಮಕ್ಕಳು ಬೇಕನಾ?
ಹಾ
ಮಾತಾಡು ನೀನು.
ಏಯ್ ಮಕ್ಕಳಿಗೆ ನಾ ಅವ್ರಿಗೆ ಕೇಳತ್ತ, ನೀ ಏನ ನೀ ಕೊಟ್ಟಾರಗತ್ಲೆ ಹೇಳತ್ತಿ, ಸುಮ್ಮನಿಂದ್ರ.
ಅಂದೇನೆ ಅದೇ
ಇದ್ ನಂಗೆ ಹೇಳ್ತಿದ್ರೆ ಭಟ್ಟ ನಾನು ಇಲ್ಲಾರು ಬೇಡವ ನಂಗೆ.
ಅದೇ ಅದೇ. ಹಾ, ನಾ ಮಂತ್ರ ಹಾಕಿದ್ರೆ ಮಾಮ ಹಾಕುವ ಇವನೇ.
ಹಾ ಮಮ್ಮ ಮಮ್ಮ ಗಣಪತಿ ಮಮ್ಮ ಬಂತಿದ್ದ ಈ ತಪ್ಪನ್ ಮಂಗ್ ಗೊತ್ತ್ಯಾ?
ಹೇಳು ಹೇಳು. ಅದೇ ಏ ಮತ್ತೆ ಮಮ್ಮ ಇಲ್ಲ ಇಲ್ಲಿ, ಗಣಪತಿ ಮಮ್ಮ ಇವ್ನೇ.
ಅವರಪ್ಪ ಅಂದ್ರೆ ಏನಿಲ್ಲ.
ಹಾ, ಅವ ಬರೋದಿಲ್ಲ. ಹಾ, ಅಂದಂಗೆ ಆ ಈ ಮಕ್ಕಳು ಬೇಕಲ್ಲ, ಈ ಪೊರಗೊಂಚು ಒಳಗೆ ಕಳಿಸ್ಬೇಕಾಯ್ತು.
ಹಾ
ಹಾ,
ಏನು ಗ್ಯಾಂಟರ್ ಹುಡ್ಕೊ ಕುಂತೀವಿ ನಿಂಗೆ ನಿಂಗೆ ಹೋಮ ನಾನೇ ಹಾಕ್ಬೇಕಾಗತ್ ಕಡೆಗೆ.
ಹಂಗೆ ಏ ಹಂಗ ಹಂಗಲ್ಲ ಮಗ.
ಅಲ್ಲ,
ಇದ ಏ ಆವಾಗ ಅವ್ನು ಶಾಂತಿ ಹೋಮದ ಹೇಳಿದಲ್ಲ, ಅಲ್ಲೊಬ್ಬ ಕನ್ಯೆ ಕೊಲಿಬೇಕಂತೆ.
ಹಾ ಇಲ್ಲಿ ಮತ್ತೊಂದು ಕನ್ಯಾಕೋಲಿ ಸಿಕ್ಕಿದಾಗದಲ್ಲ, ನಮ್ ಕನ್ಯಾಕೋಲಿ ಮಾಡ್ಕೊ ಕಳ್ಸ ನೋಡ್ತೇವ.
ಹಾ
ಇಲ್ಲಿ ಮತ್ತೊಂದು ಕನ್ಯಾಕೋಲಿ ಸಿಕ್ತಲ್ಲ, ಈ ಹೆಂಗ್ಸಂದು ಕೂಡ ಏನು ಮಾಡ್ತೇವ.
ಹಾ ಮಗ ಅದು ಹೋಗ್ತಾ ಬಾ.
ಹಾ
ಅದು ನಿನ್ ಸೈಜಿಂದ ಡ್ರೆಸ್ ಹೇಳಿ ನಾನು.
ಹೇಳ್ಯಾ?
ಹಾ, ಚಂದ ಮಾಡ್ಕೊಂಡು ಆಶೀರ್ವಾದ ಮಾಡ್ಕೊಂಡು ಬಾ. ಮತ್ತೆ ಏನಾದ್ರೂ ಒಂದು ಆಗ್ಬೇಕಲ್ಲ ಅವರಿಗೆ.
ಹಾ, ನೀನ್ ಮಾಡ್ತೀಯ?
ಹಾ,
ಕಪಡ ಹೇಳ್ತೀಯಾ? ಏನಾದ್ರೂ ಸಾಬ್ ಹೋಗ್ತೀಯಾ?
ಹಂಗಲ್ಲ, ಅದಕ್ಕೆ ಒಂದು ಹೊಸ ಮಂತ್ರ ಹೇಳ್ಕೊಡ್ತೆ.
ಹಾ, ಮಂತ್ರಾಲಯ ಬೇಡ, ಬಾರೋ ಹೋಗೋಣ.
ಅಲ್ಲ, ಈಗ ನಾನು ನಾಳೆ ನಾನ ನಿಮ್ಮ ಆಶ್ರಮಕ್ಕೆ ಬರ್ತೇನೆ. ಬರುವತ್ ನಾ ಏನ್ ತರ್ಬೇಕು ಅದನ್ನ ಹೇಳ್ರಿ.
ಹಾ,
ಏನೇನ್ ತರ್ಬೇಕು ಅದನ್ನ ಹೇಳ್ರಿ, ನೀವ್ ಹೇಳ್ರಿ, ಲಿಸ್ಟ್ ಹೇಳ್ರಿ.
ಏ ಮನೆ ಹತ್ರ ಸಾಮಾನಿಲ್ಲ, ಸಾಮಾನಿಲ್ಲ, ಒಂದ್ ಸ್ವಲ್ಪ ತಗೋ.
ಸರ್ಫ್ ಎಕ್ಸೆಲ್ ಎಲ್ಲ ಅದೇ ಒಂದು ಕೆಜಿ ಚಿಕನ್ ಚಿಕನ್
ಚಿಕನ್ ಬೇಡ. ಏನ್ ಏನ್ ಮಾತಾಡ್ತೇನೋ ಚಿಕನ್ ನೀರು ಮಾರಿ, ಚಿಕನ್ ಹೇಳ್ತೇನೆ ನೀನು.
ಎಂತ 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 ಎಂತ
ಏನಿಲ್ಲ, ಈ ಒಂದು ಒಂದ್ ಕೆಜಿ ಇದು ಸರ್ಪ್ ಎಕ್ಸೆಲ್ ತಂಬಾಳು.
ಯಾಕೋ
ಈ ತುಪ್ಪ ಚೆಲ್ಕೊಂಡು ಮತ್ತೆ ಚಳಿ ಬೇಡ ಇದು ಹಂಗೆಲ್ಲ. ಆಯ್ತಾ?
ಮತ್ತೆ ಹಾಂ ಐದು ಇದು ಐದು ಕುಕ್ ನಿಂಗೆ ಯಾವುದು?
ಹೊಡಾಯ್ತಾ? ಐದನ್ ತಿಕ್ಕು ತಗೊಂಬಾಳು. ಹಾ, ಐದನ್ ತಿಕ್ಕು ಅಂದ್ರೆ ಯಾಕೆ ಕೇಳು?
ರಿನ್ ಸೋಪ್ ರಿನ್ ಸೋಪ್.
ಆ ರಿನ್ಸು ಯಾಕೆ ಕೇಳು?
ಹಾಂ ಹಾಂ
ಡೈಲಿ ಬೇಕತ್ತಿದ್ದು ಗಣ ಅಮ್ಮ ಮುಗ್ತೇನೆ, ಹಂಗೆ ಕರಿ ತಾಟಿ ತಕೋತೆ ಎಲ್ಲ ಕಡೆಗೂ.
ಹಾಂ ಮತ್ತೆ ಪಟ್ಟಂದು ಪಟ್ಟಂದು ಪಟ್ಟೆ ಮತ್ತೆ ಪಟ್ ಪಟ್ಟಂದು ಹೇಳ್ಬಿಡು.
ಮತ್ತೇನಿಲ್ಲ. ನೀ ನಿನ್ ಸಾಮಾನಿಗೆ ಹೇಳು.
ಹಾಂ ಹಾಂ ನನ್ನ ಸಾ ನಿನ್ನ ಸಾಮಾನು ಇಲ್ಲ ನಿನ್ನ ಸಾಮಾನು ಇಲ್ಲ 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 ಇಲ್ಲ
ನಿನ್ ಸಾಮಾನ್ ಬೇಡ, ನಿನ್ ಸಾಮಾನ್ ಬೇಡ, ನಿನ್ ಸಾಮಾನ್ ಅದ್ರ ಕುಡಿತಾರ ಹಾಕಲ್ಲ. ನಿಂದು ಸಾಮಾನ್ ನಿನ್ ಕಡೆಗೆ.
ಹಾಂ ಅಂದಂಗೆ ಎಲ್ಲ ಪಟ್ಟಿ ಮಾಡ್ಕೊಂಡ್ರಲ್ಲ?
ಏನೇನ?
ಹಾಂ, ಒಂದು ಅದು ತಂದೂರಿ ಒಂದು ಬಿಟ್ಟು ಹೇಳಿದೆಲ್ಲ.
ಏನು ಏನೋ ತಂದೂರಿ ಹೇಳಿದ್ರೆ ನಿನ್ ಕಾಲು ಮುರ್ಕ ತಂದೂರಿ ಮಾಡ್ತಿದ್ದಿದ್ದು.
ಹಾಂ
ಭಟ್ರು ತಂದೂರಿ ತಿಂತ್ಯಾ? ನೀ ನೋಡ್ದ್ಯಾ?
ಏ ಏ ಹಂಗ ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಗೊತ್ತಾಯ್ತು. ಆ
ಅಂದಂಗೆ ಹೋಮದ ಇಷ್ಟಲ್ಲ ನಾನು ತಂದು ಕೊಡ್ತೀನಿ.
ಹಾ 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 ಹಾ
ಅಂದಂಗೆ ನೀನು ರಾತ್ರಿ ಆದ ಕೂಡಲೇ ಬರಬೇಕು ನಮಗೆ.
ರಾತ್ರಿ ಆದ ಕೂಡಲೇ ಬರ್ಬೇಕು.
ಮತ್ತೆ
ಹಾ,
ಏ ನೀವೇನ್ ಪುರೋಹಿತರ ಏನ ನಿತ್ಯಾನಂದ ಸ್ವಾಮಿಗಳ ನೀವು?
ನಿನ್ಗೆ ಏನು ಬೇಕು ಹೇಳಿ ಈಗ? ಏನು ಬೇಕು?
ಮಕ್ಕಳು ಹಂಗಾರ ನನ್ ಗಂಡನ್ ಕರ್ಕೊಂಡ್ ಬರ್ತೀನಿ.
ಹಂಗಾದ್ರೆ ರಾತ್ರಿಗೆ ಬರ್ಬೇಕತ್ತಿದ್ದು ನಾನು.
ಏನು ಗಂಡ ಕರ್ಕೊಬತ್ತ್ಯಾ?
ನನ್ನ ಗಂಡನ್ ನನ್ನ ಗಂಡನ್ ನಿಮ್ಮ ಮನೆಗೆ ಕರ್ಕೊಂಡ್ ಬರ್ತೀನಿ.
ಗಂಡ ಕರ್ಕೊಬಂದ್ರೆ ಮಕ್ಳಾಗುದಿಲ್ಲ, ಗಂಡ ಕರ್ಕೊಬಂದ್ರೆ ಮಕ್ಳಾಗುದಿಲ್ಲ ಕಣ. ಹಂಗೆ ಶಾಸ್ತ್ರನೇ ಹಂಗಿತ್ತದು.
ಮತ್ತೆ ಒಬ್ಬಳೇ ಬರ್ಬೇಕು, ಒಬ್ಬಳೇ ಬರ್ಬೇಕು.
ಬರಬೇಕಾ ಒಬ್ಳೆ ಬರ್
ಯಾಕ ಗಂಡ್ಮಕ್ಳು ಬರಬಾರ್ದು?
ಏ ಗಂಡ್ಮಕ್ಳು ಬರಂಗಿಲ್ಲ.
ಮತ್ ನೀವಿಬ್ರು ಗಂಡಸ್ರಲ್ಲೇನು?
ಭಟ್ರು
ಭಟ್ರು ನಾವು ನಾವು ಇದೆ ನಾವು ಇದೆ.
ಏನೋ ನಿನ್ನಂಗ್ ಬಸ್ ಸ್ಟ್ಯಾಂಡ್ ಅಲ್ಲಿ ಕುಳ್ಳುದಿಲ್ಲ, ಚಪ್ಪಲಿ ಹೊಡಿತೇನೆ ನಾನು.
ನಾವ್ ಯಾಕಂದ್ರಲ್ಲಿ ಬಸ್
ನನ್ ಮತ್ತೆ ಹಂಗೆ ಹೇಳ್ತು, ಅದೇ ಹೆಂಗ್ ಹೇಳ್ತು ಹಂಗೆ.
ಏ ನಾನು ಅವನು ಸರಿ ಇಲ್ಲ, ಸರಿ ಇಲ್ಲ ಅವನು.
ಏ ನೀ ಹೆಂಗ್ಸ್ರ ಮಂದಿ ಗುಣ ಮಳ್ಳರಿ ಬಿಡು.
ಯಾರ
ಹಾ ಹಾ
ಒಯ್ ಹೊಡಿ ಈಗ ಅದಕ್ಕೆ ಹೊಡಿ, ಎದ್ರ ಹೊಡಿತಿ ಹೊಡಿ.
ಎಂತ ನೋಡುದ
ಅವಂಗೇನ ಮತ್ತೆ ಆಗ್ತಿತ್ತು, ಅವಂಗೇನ ಮತ್ತೆ ಆಗ್ತಿತ್ತು. ಬಾ, ಹೊಡದಿದ್ರು ನಿಲ್ ಬಾ.
ಪುಣ್ಯ ಅವನ ಗಂಟೆ ತಗ ಬಂದ್ರೆ ಕಷ್ಟ. ನೀ ಸುಮ್ಮನಿರಿ ಮಾರಾಯ.
ಅವಂದಿಲ್ಲಲ್ಲ, ಅದಕ್ಕೆ ಮಂದಿದ್ದು ಹೇಳತ್ತ.
ಹಾ ಹಾ ಈಗ ಎಂತ ಮಾಡುವ?
ಹಾ, ಏನ್ ಮಾಡುವ?
ನೀನು ಒಳಗೆ ಹೋಗು ಮಾಡು.
ನಾ ಒಳಗೆ ಹೋತೆ, ನಾ ಒಳಗೆ ಹೋತೆ.
ಹಾ
ಹ್ಞೂ, ಒಳಗು ಗಂಟೆ ಅಳ್ಳಾಡ್ಸು.
ಅಲ್ಲಿ ಅದೇ ಹೇಳಿ
ನನ್ಗೆ ನಿಂಗೆ ಯಾಕೆ?
ತಾಯೇ.
ನಂದಿತ್ತು ಕೈಯಲ್ಲಿತ್ತು.
ಹಾ ಏ
ನಿನ್ನ ಗಂಟಿನ ನಾನು ನೋಡಕತ್ತಿರೋದೀಗ. ನಿನ್ನ ಕೈಯಾಗ ಆಯ್ತಲ್ಲ ನಿಂದು ಗಂಟಿ.
ಹಾ,
ಇವನ ಹೆಂಗದಾನಂದ್ರೆ ಇವನ ಗಂಟೆ ಹೆಂಗಿರ್ಬೇಡ, ಇವ ಹೆಂಗ ಅಳ್ಳಾಡ್ಸ್ಬೇಡ.
ಹಂಗೆ ಬಂದ್ಕಮ್ಮ ತಂದು ಹಾಕ್ತೆ ಬಿಡು ನನ್ಗೆ.
ಏ ಗಂಟಿ ಎಲ್ಲಾರ ಅಳ್ಳಾಡ್ಸ್ಬೇಕ, ನನ್ನ ಮುಂದೆ ಅಳ್ಳಾಡ್ಸಿರ ನಡುವಿನ ಪಿಣಕಿನ ಕೇಳ್ತಾನೆ.
ಹಂಗಾರೆ ಹತ್ರ ಆಗುದು ಇದು
ಏ
ಗಟ್ಟೆ ಗಿಡ್ಕೋ, ಗಟ್ಟೆ ಗಿಡ್ಕೋ,
ಇದು ಪ್ಲಾನ್ ಕೊಟ್ಟಿದ್ದೇನೋ
ಏ
ಉದುರ್ತತೆ.
ತಾಮ್ರ ಅತ್ಯಾಸದ ಏಕೆ ಸಾಯ್ತಿದ್ಲ ಇದು.
ಅಣ್ಣ, ಈ ಈ ಗಂಟೆ ಯಾರು ತಗೊಂಡು ಹೋಗ್ರಿ, ಹಾಳು ಬಿದ್ದೋಗ್ಲಿ ಇದು. ನಿಮ್ ಸಂಗಡ ಗಂಟೆ ಬೇಡ ಮಾರಾಯ, ಬಂದ್ ಬಂದ್ ಹೊಡೆದಿಕೊಂಡು ಹೋಗುದು ಅದು.
ಹಾ ಹಾ ಹೇಳು.
ಹಾ ಅಂದಂಗೆ ಹಾ
ನಾವ್ತೆ ನಾವ್ತೆ ಮುಕ್ಕೊಂಡಿರ್ತಾರಲ್ಲ, ಟೈಮ್ ಆಯ್ತು, ಎರಡು ಗಂಟೆ ಆಯ್ತು.
ಹಾ ಅದೇ ಮತ್ತೆ ನಿಂತು ನಮ್ಮ ಗಂಟೆಲಿ ಬೇರೆ ಹೊಡಿತು ಬಿಡೋರು.
ಏ ತಮ್ಮ,
ಹಾ ಅದೇ ಅದೇ ಮತ್ತೊಮ್ಮೆ ಮಾತಾಡ್ತೀವಿ ಯಾರು ಹಾ ನೀನ್ ಹೇಳೋಕ್ ಹೋಗ್ಬೇಡ, ಏನ್ ಹೇಳೋಕ್ ಹೋಗ್ಬೇಡ,
ಯಾರು ಅದೇ ಬೇವರ್ಸಿಗೆ ಹಿಂಗ್ ಮಾಡ್ತೀಯ? ಆಯ್ತು ಬಿಟ್ಯಾ.
ಮನ್ಸಿ ಹಚ್ಕೊಂಡ ಏನು
ಪುರೋಹಿತ್ರೆ ಎಷ್ಟು ಮಾತಾಡ್ತಾನೆ.
ಅದಕ್ಕೆ ಹೇಳಿದೆ ಅವ್ನ ಬಾಯಿಗೆ ನಿನ್ ಬಾಯಿಗೆ ಬಿಟ್ಟು ಹೆಂಗಾಯ್ತು?
ಅಲ್ಲ ಅಲ್ಲ ಪುರೋಹಿತ್ರೆ, ಅನ್ನಂಗ ನಾನು ಮಕ್ಕಳು ಬೇಕಲ್ಲ, ಹೆಂಗ್ ಮಾಡೋದು? ನಂಗೊಂದು ಏನಾದ್ರು ಮಂತ್ರಿಸ್ಕೊಡ್ರಲ್ಲ, ಒಂದ್ ತಾಯ್ತಾ ಅಕಸ್ಮಾತ್ ಬೇರು.
ಅದೇ ನೀವು ನಾಳೆ ರಾತ್ರಿ ಬಂದ್ಬಿಡಿ, ಹೋಮ ಹಾಕುವ, ಮಧ್ಯದಲ್ಲಿ ನೀರು ಬೂಸುವ, ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಮಂತ್ರ ಸುತ್ತಿ ಹಾಕಿ ಒಂದು ಬೇರು ಗೊತ್ತಿದ್ದು.
ಹಾ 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 ಬೇರು.
ಹಾ
ಅಪ್ಪ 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 ಅಪ್ಪ, ನೀವೊಂದು ಹೇಳೋ ಮಾಡ್ತೀನಿ ನಾನು.
ಏನೋ ಮತ್ತೇನ್ ಮರ್ತೋದ್ಯೋ
ನಿನ್ ಗೇಟಿ ಸರಿ ಹಿಡ್ಕೊಳಕ್ಕೆ ಕಾಣಿಕೋದು ಹೋಗ್ಬಿಟ್ರೆ
ಪುಣ್ಯಾತ್ಮ, ಅಲ್ಲಿ ಬಾಸ್ಕೆಟ್ನಲ್ಲಿ ಗಂಟೆ ಸಿಕ್ಕ ನೋಡ್ಕೊಂಬ ಹೋಗು. ಒಳಬದಿಗೆ ಬಾಸ್ಕೆಟ್ನಲ್ಲಿ ಇಟ್ಟೆ ಹೋಗು ಗಂಟಿ.
ಗೆಂಡಿ ಅಲ್ಲ, ಗೆಂಟಿ ಸರಿ ಇಟ್ಕೊಂಡೆ ಯಾಕೆ ಹೇಳು, ಅದು ಸರಿ ಇಲ್ಲ ಮರೆಯ, ನೀ ಬಾರೋ.
ಅದೇ ಅದೇ. ಹಾ
ಏ ಹೋಗಲೇ
ಹೋಗ್.
ಏ ಯಾರು ನಿಮ್ಮಪ್ಪರ್ ಮಾಡಿ ಆಯ್ತು.
ನಿಮ್ಮಪ್ಪಂದಲೇ ಚೋಟ್ ಮೆಣಸಿಕ್ಕ ಅಂತವನ. ಏ
ಬಾಳ ಖಾರ ಮರ ಐತಿ ಅದು ಚೂಟ್ ಮೆಣಸಿನ್ಕಾಯಿ.
ಯಾವ್ದು ಏನೇನ ಬಾಡೈತದದು, ಕಾಣದಲ್ಲ ಅದು, ಮುದುಕದು ಬೆಳೆದಿಲ್ಲ ಅಟ್ಟ ಅದ್ರದ್ದು.
ಹಾ ಸದ್ಯ ಮಟ್ಟಿಗೆ ಹಾ ಮನೆ ಹೋಗ್ಬಿಡ್ಲಿ.
ಇರ್ಲಿ ಬಾ.
ಹಾ ಹಾ ಅಂದಂಗೆ ಲಿಸ್ಟ್ ಎಲ್ಲ ಬಂದಿದೆಯಲ್ಲ, ಅಂದಂಗೆಲ್ಲ ತಗೊಂಬರ್ಬೇಕು.
ಹಾ ಬಂದಿದೆ ಬಂದಿದೆ. ಹಾ ಹಾ ಸರಿ, ಹಂಗಿದ್ರೆ ನಾ ಹೋಗಿ ಬರ್ಲಿ.
ಹಾ ಹಾ ಅದಕ್ಕಿಂತ ಮುಂಚೆ ನಾನು ಒಂದು ಬದಿಕೊಂಡು ಹೋಗ್ಬಿಡುವ.
ಹೌದು, ಆಯ್ತು, ಹಂಗೆ ಆಗ್ಲಿ.
ಆಯ್ತಾ?